ಹಾಯ್, ಹಲೋ, ನಮಸ್ತೆ, welcome back to Srinidhi YouTube channel. ನಾನು ನಿಮ್ಮ ಪ್ರೀತಿಯ ಶ್ರುತಿ ಪ್ರಶಾಂತ್. ನೋಡಿ, ನಮ್ಮ ಮನೆಯವರು ಬೆಳಗ್ಗೆನೇ ಅಳ್ತಾ ಇಷ್ಟೊಂದು ಈರುಳ್ಳಿ ಎಸ್ತಾ ಇದ್ದಾರೆ. ಏನಕ್ಕಪ್ಪ ಅಂದ್ರೆ ಬೆಳಗ್ಗೆನೇ ಮೊದಲು ಫ್ರೆಶ್ ಆದ್ವಿ. ಫ್ರೆಶ್ ಆಗಿಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ನೋಡಿ ಈರುಳ್ಳಿಯನ್ನು ಅಳ್ತಾ ಅಳ್ತಾ ಪಾಪ ಈರುಳ್ಳಿಯನ್ನು ಎಸ್ತಾ ಇದ್ದಾರೆ. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಎಸ್ತಿದ್ದಾರೆ. ನಾನು ಬೆಳಗ್ಗೆನೇ ನಾನೇನು ಮಾಡಿದೆ, ಚಪಾತಿ ಮಾಡಿದೆ. ಒಂದು 10 ಚಪಾತಿಯನ್ನು ಮಾಡಿಟ್ಟೆ. ಚಪಾತಿ ಮತ್ತು ಎಗ್ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿಬಿಟ್ಟು ಚಪಾತಿಯನ್ನು ಮಾಡಿದೆ. ಇನ್ನೇನು ನಾನು ಎಗ್ ಪಲ್ಯ ಮಾಡ್ತೀನಿ ಅನ್ನೋದ್ರಾಗೆ ಅವರು ಬೇಡ ನಾನು ಮಾಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಏನೇನು ಬೇಕೋ, ಎಗ್ ಪಲ್ಯಕ್ಕೆ ಏನೇನು ಬೇಕೋ, ಎಗ್ ಬುರ್ಜಿಗೆ ಏನೇನು ಬೇಕೋ ಅದನ್ನೆಲ್ಲ ಅವರು ಹೆಚ್ಕೊಂಡು ರೆಡಿ ಮಾಡಿಕೊಂಡು ನೋಡಿ ಇಲ್ಲಿ ಎಗ್ ಪಲ್ಯನ ಮಾಡ್ತಾಯಿದ್ದಾರೆ. ನಾವು ಈ ಪಲ್ಯವನ್ನು ಮಾಡೋದಕ್ಕೆ ಉಪಯೋಗಿಸ್ತಿದ್ದೀವಿ ಗೋಲ್ಡ್ ವಿನ್ನರ್ ಸನ್ಫ್ಲವರ್ ಆಯಿಲ್. ಎಲ್ಲದಕ್ಕೂ ನಾವು ಇದು ಗೋಲ್ಡ್ ವಿನ್ನರನ್ನೇ ಆಯಿಲನ್ನೇ ಯೂಸ್ ಮಾಡೋದು. ನೋಡಿರಿ, ಎಣ್ಣೆ ಹಾಕ್ಕೊಂಡ್ರು. ಫಸ್ಟು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದಾರೆ. ಈರುಳ್ಳಿ ಸ್ವಲ್ಪ ಬ್ರೌನ್ ಆಗೋವರೆಗೂ ನಾವು ಸ್ವಲ್ಪ ಅದನ್ನ ಇದು ಮಾಡಬೇಕು, ಬ್ರೌನ್ ಆಗೋವರೆಗೂ ಬಿಡಬೇಕು.
ಈಗ ಟೊಮೊಟೊ ಹಣ್ಣು ಹಾಕ್ತಿದ್ದಾರೆ.
ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡು ಮತ್ತೆ ಅದನ್ನ ಇದು ಮಾಡಬೇಕು. ಮೆಣಸಿನ್ಕಾಯಿ ಸ್ವಲ್ಪ ಬೇಯೋವರೆಗೂ ಬಿಟ್ಟು ಆನಂತರ ಟೊಮೊಟೊ ಎಲ್ಲವನ್ನು
ಹಾಕುತ್ತಿದ್ದಾರೆ.
ಎಷ್ಟು ಚಮಚ ಹಾಕಿದ್ರಿ ಉಪ್ಪು?
ಹಾಕಿ ಮತ್ತೆ ಫ್ರೈ ಮಾಡ್ಕೊಳ್ತಾರೆ.
1.5ರಿಂದ 2 ಚಮಚವನ್ನು ಉಪ್ಪು ಹಾಕುತ್ತಿದ್ದಾರೆ. ಅದರ ನಂತರ ಖಾರದ ಪುಡಿಯನ್ನು ಸ್ವಲ್ಪ ಹಾಕಬೇಕು.
ನೋಡಿ, ಅದಕ್ಕೆ ಮತ್ತೆ ಸ್ವಲ್ಪ ಖಾರ ಪುಡಿಯನ್ನು ಹಾಕ್ತಾರೆ.
ಸ್ವಲ್ಪ ಹಾಕು, ಸಾಕು.
ಸ್ವಲ್ಪ ಮಿಶ್ರಣ ಮಾಡಿ
ಉಪ್ಪು ಮೊದಲಿಗೆ ಸ್ವಲ್ಪ ಹಾಕ್ಕೊಂಬಿಡ್ಬೇಕು, ಯಾಕಂದರೆ ಈರುಳ್ಳಿ ಚೆನ್ನಾಗಿ ಬೇಯಬೇಕು, ಟೊಮೊಟೊ ಮೆಣಸಿನ್ಕಾಯಿ ಎಲ್ಲ ಬೇಗ ಆದಷ್ಟು ಬೇಗನೆ ಬೇಯ್ತವೆ.
ಮಸಾಲವನ್ನು ಹಾಕುತ್ತಿದ್ದಾರೆ.
ಸ್ವಲ್ಪ ಎಗ್ ಮಸಾಲ ಹಾಕ್ಕೊಂಡ್ರು.
ಮಸಾಲವನ್ನು
ನೋಡಿ, ಈಗ ಒಂದೊಂದಾಗೆ ಮೊಟ್ಟೆನ ಒಡೆದು ಹಾಕ್ಕೊಳ್ತಾ ಇದ್ದಾರೆ. ಒಂದೊಂದೇ ಎಗ್ಗನ್ನು ಒಡೆದು ಹಾಕ್ಕೊಳ್ತಾ ಇದ್ದಾರೆ. ನೋಡಿ, ಈಗ 3 ಎಗ್ಗನ್ನು ಒಡೆದು ಹಾಕ್ಕೊಂಡು ನೀಟಾಗಿ ಅದನ್ನು ಕಲಿಸ್ತಾರೆ. ಅಂದರೆ ಈರುಳ್ಳಿಗೆ ಮತ್ತು ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಬೇಕು ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಇದಕ್ಕೆ ಯಾವುದೇ ರೀತಿಯ ಕೊಬ್ಬರಿ ಮಸಾಲೆ ಆಗಿರ್ಬೋದು ಏನೂ ಹಾಕಿಲ್ಲ. ಜಸ್ಟ್ ಗರಂ ಮಸಾಲ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಗರಂ ಮಸಾಲ, ಏನು ಎಗ್ ಮಸಾಲ, ಖಾರದ ಪುಡಿ, ಉಪ್ಪು ಇಷ್ಟೇ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಆಯಿಲ್ ಬಿಡೋವರೆಗೂ ಅದನ್ನು ಏನು ಮಾಡಬೇಕು, ಫ್ರೈ ಮಾಡ್ಕೊಳ್ತಾ ಇರಬೇಕು.
ಎಣ್ಣೆಯನ್ನು ಈರುಳ್ಳಿ ಹಾಕಬೇಕು. ನೆಕ್ಸ್ಟ್
ನೋಡಿ, ಚಪಾತಿಗಂತೂ ತುಂಬ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಇದು. ಒಂದೇ ಥರ ಎಗ್ಗನ್ನು ಮಾಡ್ಕೊಂಡು ಊಟ ಮಾಡೋದಕ್ಕಿಂತ ಈ ರೀತಿ ವೆರೈಟಿ ವೆರೈಟಿಯಾಗಿ ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಆಯಿಲ್ ಕಡಿಮೆ ಆಗಿತ್ತು ಅಂತ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇದು ಮಾಡ್ತಿದ್ರು. ಕಾದಿರೋತಕ್ಕಂಥ ಆಯಿಲನ್ನು ಹಾಕಿ ನೋಡಿ, ತುಂಬ ಚೆನ್ನಾಗಿ ಕಾಂಬಿನೇಷನನ್ನು ನೋಡ್ತಾ ಇದ್ದೀರಲ್ವ. ಇವತ್ತಿನ ದಿನವನ್ನು ನಾವು ಬೆಳಗ್ಗೆನೇ ಇವತ್ತಿನ ಟಿಫನ್ಗೆ ಇದನ್ನು ರೆಡಿ ಮಾಡಿದ್ದು ಚಪಾತಿ ಮತ್ತು ಎಗ್ ಪಲ್ಯ.
ನಮಗೆ ಬೇಕನ್ನಿಸ್ತೇವೆ
ಇವತ್ತಿನ ದಿನವನ್ನು ನಾವು ಈ ರೀತಿಯಾಗಿ ಶುರು ಮಾಡಿದ್ದೀವಿ.
ಮತ್ತೆ ತೆಗಿಬೇಕು.
ನೋಡೋಣ ಮಧ್ಯಾಹ್ನ ಅಡುಗೆಗೆ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು. Still watch. Bye.